자막 ಗಂಗಾವತಿ ತಾಲೂಕು ಘಟಕ ಬಣಜಿಗ ಸಮಾಜದ ವತಿಯಿಂದ ಜುಲೈ ಇಪ್ಪತ್ತರಂದು ಶ್ರೀ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಶೇಕಡಾ ತೊಂಬತ್ತರಷ್ಟು ಮತ್ತು ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಮತ್ತು ದ್ವಿತೀಯ ಪಿಯುಸಿಯ ವಿದ್ಯಾರ್ಥಿನಿಯರು ತಮ್ಮ ಅಂಕಪಟ್ಟಿ ಜೆರಾಕ್ಸ್ ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ಜುಲೈ ಹತ್ತರ ಒಳಗೆ ತಲುಪಿಸುವಂತೆ ಸಮಾಜದ ಅಧ್ಯಕ್ಷರು ಮತ್ತು ಸದಸ್ಯರು ಕಾರ್ಯದರ್ಶಿಗಳು ಹಾಗೂ ಬಣಿಜಿಗ ಸಮಾಜದ ಗಣ್ಯರು ಮನವಿ ಮಾಡಿದ್ದಾರೆ ಮುಂದಿನ ದೇಶದ ಭವಿಷ್ಯಕ್ಕೆ ಕಾರಣ ಅಂಥ ಒಂದು ಪ್ರತಿಭೆಗಳಿಗೆ ನಾವು ಏನಪ್ಪ ಅಂದ್ರೆ ಒಂದು ಗೌರವ ಅವರು ಪಡೆದಿರ್ತಕ್ಕಂಥ ಗೌರವ ಅವರು ತಮ್ಮ ಒಂದು ಅಭ್ಯಾಸ ಮಾಡೋದ್ರಲ್ಲಿ ಏನು ತಮ್ಮ ಒಂದು ಹೆಚ್ಚಿನ ಒಂದು ಪ್ರತಿಭೆಯನ್ನು ತೋರಿಸಿದ್ದಾರೆ ಹೆಚ್ಚಿನ ಅಂಕ ತೋರಿಸಿದ್ದಾರೆ ಅವರಿಗೆ ನಾವು ಪುರಸ್ಕಾರ ಮಾಡೋದರಿಂದ ನಮ್ಮ ಅವರು ಇನ್ನೂ ಅವರಿಗೆ ಸ್ಫೂರ್ತಿ ಬಂದು ಹೆಚ್ಚಿನ ರೀತಿಯಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸ ಮಾಡಿ ದೇಶಕ್ಕೆ ಅವರು ಒಂದು ಒಂದು ಆಸ್ತಿ ಆಗ್ತಾರೆ ಅಂತ ಭಾವನೆಯನ್ನು ತಿಳಿದುಕೊಂಡು ನಾವೆಲ್ಲರೂ ನಮ್ಮ ಸಮಾಜದ ವತಿಯಿಂದ ಪ್ರತಿಭಾ ಪುರಸ್ಕಾರ ಗೌರವಾನ್ವಿತ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಎಸ್ ಎಸ್ ಎಲ್ ಸಿ ಹಾಗೂ ಸಿ ಯಾವ ಸಮಾಜ ತೊಂಬತ್ತು ಅಂಕಗಳ ಹೆಚ್ಚಿಗೆ ರೀತಿಯಲ್ಲಿ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಬೇಕು ಬನಿಜಿಗ ಸಮಾಜದ ವತಿಯಿಂದ ಅಲ್ಲ ಇದೇ ತಾಲೂಕಿಗೆ ಇಪ್ಪನೇ ತಾರೀಖಿಗೆ ಮಾಡ್ತೀನಿ ತಾರೀಖಿನ ಇದೇ ತಿಂಗಳ ಇಪ್ಪತ್ತನೇ ತಾರೀಖಿನಂದು ಮುಂಜಾನೆ ಹತ್ತೂವರೆ ಗಂಟೆಗೆ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಮಾಡ್ತಾಯಿದ್ದೇವೆ ಆದ ಕಾರಣ ಇದೆಲ್ಲ ನಮ್ಮ ಸಮಾಜದವರೆಲ್ಲರೂ ಮತ್ತು ಆ ದಿನ ಇಪ್ಪತ್ತನೇ ತಾರೀಖಿಗೆ ಬಂದು

ಅವರಿಗೆ ನಾವು ಇದನ್ನ ಹೆಸರು ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕರಿಸಿ ಸನ್ಮಾನಿಸಲು ಒಂದು ಕಾರ್ಯಕ್ರಮ ಆಯೋಜಿಸಬೇಕಾಗಿತ್ತು ಕಾರಣಾಂತರಗಳಿಂದ ಹೋದ ವರ್ಷ ಆಗ್ಲಿಲ್ಲ ಈ ವರ್ಷ ನಮ್ಮ ಯುವಕ ಸದಸ್ಯರೆಲ್ಲ ಅದನ್ನ ಮಾಡಿಕೊಡೋಣ ಒಂದ್ಸರೆ ಯಾಕಂದ್ರೆ ಸಮಾಜದವರು ಒಟ್ಟಿಗೆ ಸೇರ್ಬೇಕಾದ್ರೆ ಏನಾದ್ರು ಒಂದು ಕಾರ್ಯಕ್ರಮ ಅಂತ ದೊಡ್ಡ ಕಾರ್ಯಕ್ರಮ ಮಾಡೇದು ಬರ್ತಾರೆ ಹಂಗಾಗಿ ನಮ್ಮ ಎಲ್ಲ ವ್ಯೂಸ್ನ ಹಂಚ್ಕೋಬಹುದು ಈ ಕಾರ್ಯಕ್ರಮ ಮಾಡ್ರಿ ಅಂತಂದು ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ನಡೆದ ಮೀಟಿಂಗ್ ನಲ್ಲಿ ಅವರು ನಮಗೆ ಹೇಳಿದ್ರು ಹಂಗಾಗಿ ಇಪ್ಪತ್ತೆಂಟು ಆರಕ್ಕಾಯ್ತು ಮೀಟಿಂಗ್ ಸಮಾಜದ್ದು ಅವತ್ತ ಈ ಪ್ರತಿಭಾ ಪುರಸ್ಕಾರ ನಮ್ಮ ಶೇಕಡಾ ತೊಂಬತ್ತಕ್ಕಿಂತ ಹೆಚ್ಚು ಅಂಗಗಳನ್ನು ಪಡೆದ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪುರಸ್ಕರಿಸಲು ತೀರ್ಮಾನಿಸಲಾಗಿದೆ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲು ತೀರ್ಮಾನಿಸಲಾಗಿದೆ ಹಾಗಾಗಿ ನಾವು ಕಾರ್ಯಕ್ರಮವನ್ನು ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ದಿವಸ ಶ್ರೀ ಚನ್ನಬಸವಸ್ವಾಮಿ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಅದೂರಿಯಾಗಿ ಮಾಡೋಣ ಅಂತ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗಂಗಾವಲಿ ತಾಲೂಕಾ ವೀರಶೈವ ಲಿಂಗಾಯತ ಬಣದೀರ ಸಮಾಜದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಿನ ಇಪ್ಪತ್ತೈದನೇ ಸಾಲ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಿಂಗಾನಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಂದರೆ ಶೇಕಡಾ ತೊಂಬತ್ತು ಪರ್ಸೆಂಟ್ ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಮಾಜದ ವತಿಯಿಂದ ಒಂದು ಪುರಸ್ಕಾರ ಕಾರ್ಯಕ್ರಮವನ್ನು ಗಂಗಾವತಿ ನಗರದ ಶ್ರೀ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಕೈಗೊಳ್ಳಲಾಗಿದೆ ಅದಕ್ಕೆ ಗಂಗಾವತಿ ತಾಲೂಕಿನ ಸಮಾಜ ಬಾಂಧವರು ಯಾರು ತಮ್ಮ ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನು ತೊಂಬತ್ತು ಪರ್ಸೆಂಟ್ ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿದ್ದಾರೆ ಅವರು ತಮ್ಮ ಅಂಕಪಟ್ಟಿ ಮತ್ತು ಆಧಾರ್ ಕಾರ್ಡ್ ಫೋಟೋಗಳನ್ನು ನಮ್ಮ ಕೋಟಿ ಸಂಗಪ್ಪಗಳು ಮತ್ತು ಗಲ್ಗರಿ ಕೆಲವೊಂದು ನಾಲ್ಕೈದು ಹೆಸರುಗಳನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅವರಲ್ಲಿ ತಾವು ಹತ್ತನೇ ತಾರೀಕಿನ ಒಳಗಡೆ ಅಂಕ ಪಟ್ಟಿಗಳನ್ನು ಬರಬೇಕಂತ ಹೇಳಿ ವಿನಂತಿಯನ್ನು ಮಾಡ್ತೀವಿ ಜೊತೆಗೆ ಇಪ್ಪತ್ತನೇ ತಾರೀಕಿಗೆ ಎಲ್ಲಾ ಸಮಾಜ ಬಂದವರು ಆ ಕಾರ್ಯಕ್ರಮದಲ್ಲಿ ಬಾಳಗೊಂಡು ಯಶಸ್ವಿಗೊಳಿಸಬೇಕಂತ ಏಳು ಎರಡ್ ಸಾವಿರದ ಇಪ್ಪತ್ತೈದು ವಾರದಂದು ಚೆನ್ನಿ ಕಲ್ಯಾಣ ಮಂಟಪದಲ್ಲಿ ಪ್ರತಿಭಾ ಪುರಸ್ಕಾರ ನಡೆಯಲಿದೆ ಅದಕ್ಕೆ ತೊಂಬತ್ತು ಪರ್ಸೆಂಟ್ ಅಧಿಕ ಅಂಕ ಪಡೆದವರು ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ಸಮಾಜದ ಕೆಲವೊಬ್ಬರಲ್ಲಿ ಹೆಸರು ಕೊಟ್ಟಿದ್ವಿ ಅದರೊಳಗೆ ವಿನಂತಿ